Welcome back to my channel. ಸ್ನೇಹಿತರೆ, ಇದು ತುಂಬ ವಿಶೇಷವಾದ ಒಂದು ಮಂತ್ರ. ನಾವು ಬೆಳಗ್ಗೆ ಎದ್ದ ಕೂಡಲೇ ಸ್ನಾನನೂ ಬೇಡ, ಪೂಜೆನೂ ಬೇಡ, ಯಾವುದು ಇಲ್ಲದೆ ತುಂಬ ಶಕ್ತಿಯುತವಾದ ವಾರಾಹಿ ದೇವಿಯ ಈ ಮಂತ್ರವನ್ನು ನಾವು ಎದ್ದ ಕೂಡಲೇ ತುಂಬ ಜನ ಮೊಬೈಲ್ ಹತ್ರ ಇಟ್ಕೊಂಡಿರ್ತಾರೆ, ಮೊಬೈಲ್ ನೋಡ್ತಾರೆ. ಆ ಥರ ಏನು ಇಲ್ಲದೆ ನೋಡಿ, ನಿಮ್ಮ ಆ ದಿನವೆಲ್ಲ ಶುಭದಾಯಕವಾಗಿರಬೇಕು. ನಾವು ಏನು ಅಂದ್ಕೊಳ್ತೀವೋ ಆ ಕೆಲಸ ಎಲ್ಲ ನಿರ್ವಿಘ್ನವಾಗಿ ನೆರವೇರಬೇಕು, ತುಂಬ ಸಕ್ಸಸ್ ಕಾಣಬೇಕು ನಾವು ಅಂತ ನಾವು ಆ ದಿನಾನ ಒಂದು ಲೆಕ್ಕಾಚಾರ ಮಾಡಿ ಇಟ್ಕೊಳ್ತೀವಿ ಸ್ನೇಹಿತರೆ. ಅದಕ್ಕೆ ಈ ಒಂದು ಶಕ್ತಿಯುತವಾದ ಮಂತ್ರ ತುಂಬ ಅಂದರೆ ತುಂಬ ಸಹಾಯ ಮಾಡುತ್ತೆ. ನಾವು ಈ ಮಂತ್ರನ ಬೆಳಗ್ಗೆ ಎದ್ದಾಗ ನಮ್ಮ ಅಂಗೈಗಳನ್ನ ರಬ್ ಮಾಡಿ ಮುಖಕ್ಕೆ ಒರೆಸ್ಕೊಂಡು ನಾವು ದಿನಾನ ಪ್ರಾರಂಭ ಮಾಡ್ತೀವಲ್ವ, ಆ ರೀತಿ ನೀವು ರಬ್ ಮಾಡಿ. ಅದಕ್ಕೂ ಮುಂಚೆ ಇಲ್ಲಿ ಮ್ಯಾಮ್ ಅಮ್ಮನ ಆಶೀರ್ವಾದದಿಂದ ನನ್ನ ತಮ್ಮ ನನ್ನ ICUದಿಂದ ಹೊರಗೆ ಬಂದ, ಈವಾಗ ಮೊದಲಿನ ಥರ ಇದ್ದಾನೆ ಆರಾಮಾಗಿ. ವಜ್ರಘೋಷ ಮಂತ್ರ ತುಂಬ ಒಳ್ಳೆಯದು, ಅದು ತುಂಬ ಪವರ್ಫುಲ್ ಅಂತ ಹೇಳಿದ್ದಾರೆ. ಅವರ ತಮ್ಮ ICUನಲ್ಲಿದ್ದಾಗ ತುಂಬ ನೋವಲ್ಲಿದ್ದು ಅವರು ಪಾಪ ಕಮೆಂಟ್ ಮಾಡಿದರು. ಈ ವಜ್ರಘೋಷ ಮಂತ್ರ ಹಾಗೂ ನಮಗೆ ವಾರಾಹಿ ದೇವಿಯ ಮುದ್ರೆ ಎಷ್ಟು ಕೆಲಸ ಮಾಡುತ್ತೆ ಅಂದರೆ, ನಾವು ಎಷ್ಟು ಒಂದು ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿದ್ರೂ ತುಂಬ ಒಂದು ಕಷ್ಟ ಬಂದಾಗ ಆ ಸಂದರ್ಭದಲ್ಲಿ ನಮಗೆ ಏನು ಓಡೋದೇ ಇಲ್ಲ ಅನ್ನುವ ಪರಿಸ್ಥಿತಿಯಲ್ಲೂ ಕೂಡ ಅದು ತುಂಬ ಕೆಲಸ ಮಾಡುತ್ತೆ. ನಿಮ್ಮ ತಮ್ಮನ ಆರೋಗ್ಯದಲ್ಲಿ ಇನ್ನಷ್ಟು ಉತ್ತಮವಾಗಿ ಚೇತರಿಕೆಯಾಗಿ ನಿಮ್ಮ ಕುಟುಂಬದವರೆಲ್ಲ ಚೆನ್ನಾಗಿರಲಿ ಅಂತ ನಾನು ಕೂಡ ಆಶಿಸ್ತೀನಿ ಸಿಸ್ಟರ್. ನೋಡಿ, ನಾವು ನಿದ್ದೆ ಮಾಡಿ ಎದ್ದಾಗ ಕೈಗಳನ್ನ ನೋಡಿಕೊಂಡು ಈ ಮಂತ್ರನ ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ಈ ಮಂತ್ರದಿಂದ ನಮಗೆ ಅಷ್ಟೊಂದು ಶಕ್ತಿ ಇರುತ್ತೆ. ಸರಸ್ವತಿ, ಲಕ್ಷ್ಮಿ ಹಾಗೂ ದುರ್ಗೆ ಈ ದೇವತೆಗಳ ಆಶೀರ್ವಾದ ನಮಗೆ ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಈ ದೇವತೆಗಳದ್ದು ಒಂದೊಂದು ವಿಶಿಷ್ಟತೆ ಇರೋದ್ರಿಂದ ನಮಗೆ ಬಂದು ಸರಸ್ವತಿ ದೇವತೆ ಅಂದರೆ ಒಂದು ವಿದ್ಯೆನ ಕಲ್ತ್ಕೊಳ್ಳೋದು. ವಿದ್ಯೆ ಅಂದರೆ ನಾವು ಓದೋದು ಅಂತ ಅಲ್ಲ ಸ್ನೇಹಿತರೆ, ಎಲ್ಲದಕ್ಕೂ ಹೊಸದಾಗಿ ಒಂದು ವಿಷಯನ ನಾವು ಕಲ್ತ್ಕೊಳ್ತೀವಿ ಅಂದರೆ ನಮ್ಮ ಗುರಿ ಒಂದು ಕಡೆ ನಾವು ಮನಸ್ಸನ್ನು ಇಟ್ಟುಕೊಂಡು ನಮ್ಮ ಗುರಿಯನ್ನು ಸಾಧನೆ ಮಾಡಬೇಕು ಅಂತ ನಾವು ಏನು ಅಂದ್ಕೊಳ್ತೀವಿ ಆ ರೀತಿ. ಅದಕ್ಕೋಸ್ಕರ ಹೇಂ ಶ್ರೀಂ ಬ್ರಿಜಿ ಕ್ಲೀಂ ಈ ಥರ ನಿಧಾನಕ್ಕೆ ನೀವು 9 ಸಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಹೇಮ್ ಅಂದರೆ ನಮಗೆ ಒಂದು ಗುರಿ, ಮನುಷ್ಯ ಅಂದ ಮೇಲೆ ಒಂದು ಗುರಿಯನ್ನು ಇಟ್ಕೊಂಡೇ ಇರ್ತಾರೆ, ಅದನ್ನು ಸಾಧನೆ ಮಾಡೋದಕ್ಕೆ. ಈ ಶ್ರೀಂ ಅಂದರೆ ನಮಗೆ ಮಹಾಲಕ್ಷ್ಮಿಯ ಒಂದು ಮಂತ್ರ ಸ್ನೇಹಿತರೆ. ಆ ತಾಯಿ ನಮಗೆ ಆರೋಗ್ಯ, ಆಯುಸ್ಸು, ಸಮೃದ್ಧಿ, ಸಂಪತ್ತು ಎಲ್ಲನೂ ಕೊಟ್ಟು ಕಾಪಾಡ್ತಾಳೆ. ಅದರಿಂದ ನಮ್ಮ ಈ ಹಣಕಾಸಿನ ಸಮಸ್ಯೆಗಳು ಇರುತ್ತೆ ನೋಡಿ, ಅದೆಲ್ಲನೂ ತುಂಬ ಚೆನ್ನಾಗಿ ಕಷ್ಟಗಳಿಂದ ನಾವು ಹೊರಗೆ ಬರಬಹುದು. ಬ್ರಿಜಿ ಅಂದರೆ ಮರು ಹುಟ್ಟು, ರೀಬರ್ತ್. ನಾವು ಪ್ರತಿಯೊಬ್ಬರೂ ಅಷ್ಟೇ, ಏನೇ ತೊಂದರೆಗಳು ಕಷ್ಟಗಳು ಪಡ್ತಾಯಿದ್ರೂ ಅದರಿಂದ ಮತ್ತೆ ನಾವು ಹೊರಗೆ ಬಂದಾಗ, ಅದನ್ನೆಲ್ಲ ಫೇಸ್ ಮಾಡಿ ಹೊರಗೆ ಬಂದಾಗ ಮರು ಹುಟ್ಟು ಅಂತ ಏನು ಹೇಳ್ತೀವಿ. ನಮ್ಗೆ ಏನೇ ಒಂದು ಕಾಯಿಲೆ ಇರಬಹುದು, ಒಂದು ದೊಡ್ಡದಾಗಿ ಸಮಸ್ಯೆ ಬಂದಿರಬಹುದು, ಹಾಸ್ಪಿಟ್ಲಲ್ಲಿರಬಹುದು, ಈ ರೀತಿ ನಾನಾ ಕಾರಣಗಳಿಂದ ನಮಗೆ ಕಷ್ಟಗಳು ಬಂದಾಗ ಅದು ರೀಬರ್ತ್, ರಿಕವರ್ ಆದಮೇಲೆ ರೀಬರ್ತ್ ಅಂತ ಹೇಳ್ತೀವಿ. ಆ ರೀತಿ ಸ್ನೇಹಿತರೆ. ಇನ್ನು ಕ್ಲೀಮ್ ಅಂದರೆ ದುರ್ಗಾದೇವಿಯ ತುಂಬ ಶಕ್ತಿಶಾಲಿಯಾದ ಮಂತ್ರ. ಇನ್ನು ದುರ್ಗಾದೇವಿ ಅಂದರೆ ಎಲ್ರಿಗೂ ಗೊತ್ತಿರುವಂಥದ್ದೇ, ಎಲ್ಲಿಲ್ಲದ ಶಕ್ತಿ ನಮಗೆ ಆ ತಾಯಿ ಕರುಣಿಸ್ತಾಳೆ ಸ್ನೇಹಿತರೆ. ಏನು ಬಂದ್ರೂ ಅದನ್ನು ಮುನ್ನುಗ್ಗಿಕೊಂಡು ಹೋಗುವಂತಹ ಆತ್ಮಸ್ಥೈರ್ಯ, ಏನೇ ಕಷ್ಟ ಬಂದ್ರೂ ಇಷ್ಟೇ ತಾನೇ, ಕಷ್ಟನೇ ತಾನೇ, ಅದನ್ನು ಫೇಸ್ ಮಾಡಿಕೊಂಡು ಮುಂದೆ ಹೋಗೋಣ ಅನ್ನುವ ಒಂದು ನಮಗೆ ಆ ಧೈರ್ಯನ ಕೊಡ್ತಾಳೆ. ಇಷ್ಟು ಎಲ್ಲ ಒಂದೇ ಇದರಲ್ಲೇ ಮಂತ್ರ ಇರೋದ್ರಿಂದ ಈ ಮಂತ್ರನ ಪ್ರತಿನಿತ್ಯ ನಾವು ಎದ್ದ ಕೂಡಲೇ ಹೇಳ್ಕೊಳ್ಳೋದ್ರಿಂದ ಆ ದಿನವೆಲ್ಲ ನಮಗೆ ನಾವು ಅಂದ್ಕೊಂಡಿರೋ ಕೆಲಸಗಳು ಸೋಲು ಗೆಲುವು ಅನ್ನೋದು ಕಾಮನ್ನು. ಆದರೆ ಆ ಗೆಲುವು ಸಾಧಿಸಬೇಕು ಅಂದರೆ ಸೋಲು ಅನ್ನುವ ರುಚಿಯನ್ನು ನಾವು ನೋಡಲೇಬೇಕು ಸ್ನೇಹಿತರೆ. ಅದನ್ನು ನೋಡಿದಾಗ ಮಾತ್ರ ಆ ಗೆಲುವು ಅನ್ನೋದಕ್ಕೆ ಒಂದು ತುಂಬ ದೊಡ್ಡ ಅರ್ಥ ಇರುತ್ತೆ. ಅದಕ್ಕೋಸ್ಕರ ನಮಗೆ ಆ ತಾಯಿಯ ಆಶೀರ್ವಾದ ಸಿಗಬೇಕು ಅಂದರೆ ಈ ಮಂತ್ರನ ಹೇಳ್ಕೊಳ್ಳಿ. ಇಷ್ಟೇ ಸರಳವಾಗಿ ಪ್ರತಿನಿತ್ಯ ಮಾಡ್ಕೊಳ್ಳೋದ್ರಿಂದ ನಾವು ಎಲ್ಲದಕ್ಕೂ ಮಾಡ್ಕೊಳ್ಬಹುದು, ಜಯಶೀಲರಾಗ್ತೀವಿ ಸ್ನೇಹಿತರೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.